ಹಲೋ, ನಮಸ್ತೆ ಎಲ್ರಿಗೂ. ನೀವು ಈ ಟೈಮಲ್ಲಿ, ಎಸ್ಪೆಷಲಿ ಸಮ್ಮರ್ ಟೈಮಲ್ಲಿ, ಬೇಸಿಗೆಗಾಲದಲ್ಲಿ ನೀವು ಹೊರಗಡೆ ಹೋಗಬೇಕು ಅಂತಂದರೆ ಆದಷ್ಟು ಸನ್ಸ್ಕ್ರೀನ್ ಲೋಷನನ್ನು, ಅಂದರೆ ಸನ್ಸ್ಕ್ರೀನ್ ಲೋಷನ್ ಅನ್ನುವಂಥ ಕ್ರೀಮ್ ಬರುತ್ತಲ್ವ, ಅದನ್ನ ಅಪ್ಲೈ ಮಾಡ್ಕೊಂಡು ಓಡಾಡೋದು ತುಂಬ ಬೆಸ್ಟ್. ಯಾಕಂತಂದರೆ ಇಲ್ಲದಿದ್ದರೆ ನಿಮ್ಮ ಸ್ಕಿನ್ ಟ್ಯಾನ್ ಆಗುತ್ತೆ, ಸನ್ಬರ್ನ್ ಆಗುತ್ತೆ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಒಂದ್ಸರಿ ನಿಮಗೆ ಮುಖ ಕಪ್ಪಾಯಿತು ಅಂತಂದರೆ ಮತ್ತೆ ಅದನ್ನ ನಿಮಗೆ ಒರಿಜಿನಲ್ ಅಥವಾ ಒರಿಜಿನಲ್ ಕಲರ್ ಟೋನ್ ಬರಬೇಕು ಅಂತಂದರೆ ತುಂಬ ಕಷ್ಟ, ಮುಖ ಹಾಳಾಗೋಗುತ್ತೆ. ಅದರ ಬದಲಾಗಿ ಆದಷ್ಟು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಿಕೊಂಡು ಓಡಾಡಿ. ಏನಂತಂದರೆ ಯಾವ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಿದರೆ ಬೆಸ್ಟ್ ಅನ್ನೋದಕ್ಕೆ ಇವತ್ತು ಒಂದು ಕ್ರೀಮನ್ನು ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಇದನ್ನ ನಾನು ಉಪಯೋಗ ಮಾಡುವಂಥದ್ದು ಮತ್ತು ಇದಕ್ಕೆ ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ. ಎಲ್ಲ ಟೈಪ್ ಸ್ಕಿನ್ ಅವರಿಗೂ ಇದು ಆಗುತ್ತೆ. ಇದನ್ನ ಹೇಗೆ ಉಪಯೋಗ ಮಾಡ್ಬೋದು ಅನ್ನೋದ್ರ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ್ಯಕ್ಚುಲಾಗಿ ನಾನು ಲ್ಯಾಕ್ಮೆ ಅವ್ರದ್ದು 9-5 sun expert super matte ಅಂತ ಒಂದು ಸನ್ಸ್ಕ್ರೀನ್ ಲೋಷನ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಾಗಿ ನಿಮಗೆ ಲೈಟಾಗಿ ಮೇಕಪ್ ಲುಕ್ ಕೂಡ ಕೊಡುತ್ತೆ. Lakme 9-5 sun expert super matte ಅನ್ನುವಂಥ ಸನ್ಸ್ಕ್ರೀನ್ ಲೋಷನ್ ಆಯಿಲಿ ಮತ್ತು ಕಾಂಬಿನೇಷನ್ ಸ್ಕಿನ್ಗಿದೆಯಲ್ವ, ತುಂಬ ಅಂತಂದರೆ ತುಂಬ ಸೂಪರಾಗಿ ಇದು ವರ್ಕ್ ಆಗುತ್ತೆ. ಇದನ್ನ ನಿಮ್ಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಈ ವಿಡಿಯೋದಲ್ಲಿ ನಾನು ಲಿಂಕನ್ನು ಹಾಕಿರ್ತೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡೋದ್ರಿಂದ ನಿಮಗೆ ಡೈರೆಕ್ಟಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಒಂದೇನು ಅಂತಂದರೆ ನೀವು ಮೆಡಿಕಲ್ ಸ್ಟೋರ್ಗಳಲ್ಲಿ ಅಥವಾ ಕಾಸ್ಮೆಟಿಕ್ಸ್ ಅಂಗಡಿಗಳಿರುತ್ತಲ್ವ, ಅಲ್ಲಿ ಕೂಡ ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಬಟ್ ಒಂದು ಸ್ವಲ್ಪ ಅಲ್ಲಿ ಕಾಸ್ಟ್ಲಿ ಇರುತ್ತೆ. ಆನ್ಲೈನಲ್ಲಾದರೆ ನಿಮಗೆ ಸ್ವಲ್ಪ ಡಿಸ್ಕೌಂಟ್ಗೆ ಸಿಗುತ್ತೆ. ಅದರಿಂದ ಆನ್ಲೈನಲ್ಲಿ ಆದಷ್ಟು ನೀವು ಪರ್ಚೇಸ್ ಮಾಡಿದರೆ ನಿಮಗೆ ಸ್ವಲ್ಪ ದುಡ್ಡನ್ನು ಸೇವ್ ಮಾಡ್ಬೋದು. ಲಿಂಕ್ ಹಾಕಿರ್ತೇನೆ. ಇದನ್ನ ಯಾವ ಥರ ಅಪ್ಲೈ ಮಾಡೋದು ಅಂತಂದರೆ ಇದರ ಬಗ್ಗೆ ಫೀಡ್ಬ್ಯಾಕ್ ಹೇಳ್ತೀನಿ. ಇದು ಏನು ಅಂತಂದರೆ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಕೆಲವು ಸನ್ಸ್ಕ್ರೀನ್ ಲೋಷನನ್ನು ನಾವು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಅಲ್ಲಲ್ಲಿ ಗ್ರಿಸಿ ಗ್ರಿಸಿ ಸ್ಟಿಕ್ಕಿ ಸ್ಟಿಕ್ಕಿ ಆದಾಗ ಆಗುತ್ತೆ. ಬಟ್ ಇದು ಆ ಥರ ಅಲ್ಲ, ಇದು just cream based sunscreen lotion. ನಿಮಗೆ ಕ್ರೀಮ್ ಹಾಕಿದರೆ ಹೇಗೆ ಲೈಟ್ ವೆಯ್ಟ್ ಫೀಲ್ ಕೊಡುತ್ತೆ, ಆ ಥರ ಲೈಟ್ ವೆಯ್ಟ್ ಆಗಿರುತ್ತೆ. ಇದು ಮ್ಯಾಟ್ ಫಿನಿಶ್ ಇರುತ್ತೆ. ಅಂದರೆ ನಿಮಗೆ ಮೇಕಪ್ ಮಾಡಿದ್ರೆ ಶೈನಿಂಗ್, ಗ್ಲೋಯಿಂಗ್ ಮತ್ತು ಮ್ಯಾಟ್ ಫಿನಿಶ್ ಲುಕ್ ಏನು ಸಿಗುತ್ತೆ ಆ ಥರ ಲುಕ್ ಕೂಡ ಇದು ಕೊಡುತ್ತೆ. ಎಲ್ಲ ಟೈಪ್ ಸ್ಕಿನ್ಗೂ ಸೂಟ್ ಆಗುತ್ತೆ. ಸ್ಪೆಷಲಾಗಿ ನಾನು ಆಗಲೇ ಹೇಳಿದಾಗೆ ಆಯಿಲಿ ಮತ್ತು ಕಾಂಬಿನೇಷನ್ ಸ್ಕಿನ್ನಿಗೆ ಇದು ಒಳ್ಳೆ ಸೂಟ್ ಆಗುತ್ತೆ. ನಿಮ್ಮ ಸ್ಕಿನ್ ಟೈಪನ್ನು ಯಾವ ಥರ ಚೆಕ್ ಮಾಡ್ಬೋದು ಅನ್ನೋದನ್ನು ನಾನು ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋದ ಲಿಂಕ್ ಬೇಕಾದರೆ ಹಾಕಿರ್ತೀನಿ, ಆ ಥರ ಚೆಕ್ ಮಾಡ್ಬೋದು. ಒಂದು ಏನು ಅಂತಂದರೆ ಯಾಕೆ ಹಾಕಬೇಕು ಮತ್ತು ಹೇಗೆ ಹಾಕಬೇಕು. ಫಸ್ಟ್ ಡೇ ಕ್ರೀಮ್ ಹಚ್ಚೋದಾ, ಅದಾದ ನಂತರ ಸನ್ಸ್ಕ್ರೀನ್ ಲೋಷನ್ ಹಚ್ಚೋದಾ, ಫಸ್ಟ್ ಮಾಯ್ಶ್ಚರೈಸರ್ ಹಚ್ಚೋದಾ, ನಂತರ ಸನ್ಸ್ಕ್ರೀನ್ ಲೋಷನ್ ಹಚ್ಚೋದಾ, ಇದರ ಬಗ್ಗೆ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನಂತಂದರೆ ಫಸ್ಟ್ ನೀವು ಮುಖನ ತೊಳ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗಲಿಕ್ಕೆ ರೆಡಿ ಆಗ್ತೀರಂತಂದರೆ ಕೆಲವರಿಗೆ ಟೋನರ್ ಅಪ್ಲೈ ಮಾಡುವಂಥ ಅಭ್ಯಾಸ ಇರುತ್ತೆ, ಕೆಲವರಿಗೆ ಸೆರಮ್ಗಳನ್ನು ಹಾಕುವಂಥ ಅಭ್ಯಾಸ ಇರುತ್ತೆ. ಟೋನರ್ ಸೆರಮ್ಗಳಲ್ಲೆಲ್ಲ ಏನಂತಂದರೆ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ, ಸ್ಕಿನ್ನಿಗೆ ಬೂಸ್ಟ್ ಕೊಡೋದಕ್ಕೆ, ಆ ಸ್ಕಿನ್ ಕಾಂಪ್ಲೆಕ್ಷನ್ ಏನಿದೆ ಅದನ್ನ ಚೆನ್ನಾಗಿ ಮಾಡೋದಕ್ಕೆ ಉಪಯೋಗ ಮಾಡ್ತಾರೆ. ಅಂದರೆ pH ಲೆವೆಲಲ್ಲಿ ಇರುತ್ತಲ್ವ, ಅದನ್ನ ಮೇಂಟೈನ್ ಮಾಡೋದಕ್ಕೆ ಉಪಯೋಗ ಮಾಡ್ತಾರೆ. ಬಟ್ ಎಲ್ರಿಗೂ ಅದನ್ನ ಉಪಯೋಗ ಮಾಡೋಕ್ಕಾಗಲ್ಲ. ನೀವು ಉಪಯೋಗ ಮಾಡಲ್ಲ ಅಂತಂದರೆ ತೊಂದರೆ ಇಲ್ಲ, ಬಟ್ ಮಾಡಿದರೆ ಒಂಥರ ಸ್ಕಿನ್ ಕ್ಲಾಸಿಯಾಗಿ ಗ್ಲಾಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಅಂತಂದ್ರೆ ಸ್ಕಿನ್ ಕೇರ್ ಬಗ್ಗೆ ಮಾತಾಡೋದಿದ್ರೆ ತುಂಬ ಟಾಪಿಕ್ಸ್ ಇದೆ. ನೆಕ್ಸ್ಟ್ ಎಲ್ಲ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬರೀ ಸನ್ಸ್ಕ್ರೀನ್ ಲೋಷನ್ ಯಾವ್ದು ಹಚ್ಚಬೇಕು, ಹೇಗೆ ಹಚ್ಚಬೇಕು ಅನ್ನೋದನ್ನ ಅಷ್ಟೇ ಹೇಳ್ತೀನಿ. ಮುಖ ತೊಳ್ಕೊತೀರಾ, ಮುಖ ತೊಳ್ಕೊಂಡು ಒರೆಸ್ಕೊಳ್ಳಿ. ಮಾಯ್ಶ್ಚರೈಸರ್ ಮಾತ್ರ ಕಂಪಲ್ಸರಿ ಹಾಕಲೇಬೇಕು. ನಿಮಗೆ ಮಾಯ್ಶ್ಚರೈಸರ್ ಯಾವ್ದು ಬೇಕಾದ್ರೂ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು ಹಾಕೊಳ್ಳಿ. ನಾನು ಆ್ಯಕ್ಚುಲ್ ಆಗಿ ತುಂಬ ಸರಿ ಹೇಳಿದ್ದೀನಿ, ನೀವೇ ಸಾಫ್ಟ್ ಅವ್ರದ್ದು ಉಪಯೋಗ ಮಾಡ್ತೀನಿ ಅಂತ. ನಂದು ಆಯಿಲಿ ಸ್ಕಿನ್, ನನ್ನ ಸ್ಕಿನ್ಗೆ ಇದು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನಿಮ್ಮ ಸ್ಕಿನ್ಗೆ ಯಾವುದು ಸೆಟ್ ಆಗುತ್ತೆ ಅದನ್ನ ನೀವು ಉಪಯೋಗ ಮಾಡ್ಬೋದು. ಮಾಯ್ಶ್ಚರೈಸರ್ ಸ್ವಲ್ಪ ಹಚ್ಕೊಳ್ಳಿ. ಹಚ್ಕೊಂಡಾದ ನಂತರ ಡೇ ಕ್ರೀಮನ್ನು ಹಚ್ಚುವಂಥ ಅಭ್ಯಾಸ ಇದ್ದರೆ ಡೇ ಕ್ರೀಮ್ ಕೂಡ ಸ್ಕಿನ್ಗೆ ಗ್ಲೋ, ಅಂದರೆ ನಿಮ್ಮ ಸ್ಕಿನ್ ಈ ಸ್ಕಿನ್ ಟೋನ್ ಸೂಪರ್ ಮಾಡೋದಕ್ಕೆ, ಅಂದರೆ ಈವನ್ ಸ್ಕಿನ್ ಆಗಿ ಮಾಡೋದಕ್ಕೆ, ಸ್ಕಿನ್ ವೈಟನ್ ಮಾಡೋದಕ್ಕೆ, ಬ್ರೈಟನ್ ಮಾಡೋದಕ್ಕೆ, ಮತ್ತು ಏನಾದರೂ ಕಲೆ ಮಾರ್ಕ್ಸ್ಗಳಿದ್ರೆ ಅದನ್ನ ಕಮ್ಮಿ ಮಾಡೋದಕ್ಕೆ ನಾವು ಡೇ ಕ್ರೀಮ್ಗಳನ್ನು ಉಪಯೋಗ ಮಾಡ್ತೀವಿ. ಈ ಕ್ರೀಮ್ಗಳಲ್ಲಿ ಏನು ಅಂತಂದರೆ ಇದು ಮೇಕಪ್ ಕ್ರೀಮ್ಗಳಲ್ಲ, ಇದೆಲ್ಲ ಸ್ಕಿನ್ ಕೇರ್ ಕ್ರೀಮ್ಗಳು. ಮೇಕಪ್ ಕ್ರೀಮ್ಗಳು ಬೇರೆಯೇ ಇರುತ್ತೆ, ಅದರ ಬಗ್ಗೆ ಕೂಡ ನಾನು ಫ್ಯೂಚರಲ್ಲಿ ವಿಡಿಯೋ ಮಾಡ್ತೀನಿ. ಸ್ಕಿನ್ ಕೇರ್ ಕ್ರೀಮ್ಗಳು ಸ್ಕಿನ್ನನ್ನು ಕೇರ್ ತಗೊಳ್ಳೋದಕ್ಕೆ, ಸ್ಕಿನ್ನನ್ನು ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ. ಸೊ ಮಾಯ್ಶ್ಚರೈಸರ್ ಕೂಡ skin care cream. First moisturiser ಹಾಕ್ತೀರಾ. ಮಾಯ್ಶ್ಚರೈಸರ್ ಯಾಕೆ ಹಚ್ಚಬೇಕು ಅನ್ನೋದು ಕೂಡ ಹೇಳಿದ್ದೀನಿ. ಸ್ಕಿನ್ನಲ್ಲಿ ರಿಂಕಲ್ಸ್ ಬರೋದು, ಸ್ಕಿನ್ನನ್ನು ಪೊಲ್ಯೂಷನಿಂದ ತಡೆಗಟ್ಟಲಿಕ್ಕೆ, ಸ್ಕಿನ್ಗೆ ಗ್ಲೋ ಕೊಡಲಿಕ್ಕೆ ಮಾಯ್ಶ್ಚರೈಸರ್ ತುಂಬ ತುಂಬ ಮುಖ್ಯ. ದಿನ ಅಪ್ಲೈ ಮಾಡೋದು. ನಿಮ್ಗೆ ಏಜ್ ಆಗ್ತಾ ಇದ್ರೂ ಕೂಡ ಗೊತ್ತಾಗಲ್ಲ. ನೀವು ದಿನಾ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇದ್ದೀರಂತಂದರೆ ನಿಮ್ಮ ಸ್ಕಿನ್ ಅಷ್ಟು ಸೂಪರ್ಬಾಗಿ ಚಿಕ್ಕ ಮಕ್ಕಳ ಥರ ಇರುತ್ತೆ. ನಿಮಗೆ ಮಾಯ್ಶ್ಚರೈಸರ್ ಪರ್ಚೇಸ್ ಮಾಡಬೇಕು ಅಂತಂದ್ರೂ ಕೂಡ ಅದರ ಲಿಂಕನ್ನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ಮಾಯ್ಶ್ಚರೈಸರ್ ಹಾಕ್ತೀರಾ. ಅದಾದ ನಂತರ ನಾನು ಹೇಳಿದೆ ಡೇ ಕ್ರೀಮ್. ಡೇ ಕ್ರೀಮ್ ಕೂಡ ಸ್ಕಿನ್ ಕಾಂಪ್ಲೆಕ್ಷನನ್ನು ಇಂಪ್ರೂವ್ ಮಾಡೋದಕ್ಕೆ, ಸ್ಕಿನ್ಗೆ ಬೇಕಾಗಿರುವಂತಹ ನ್ಯೂಟ್ರಿಷನ್ಸ್ ಅಂಶ ಇರುತ್ತಲ್ವ ಅದನ್ನ ಕೊಡೋದಕ್ಕೆ, ಸ್ಕಿನ್ನನ್ನು ಚೆನ್ನಾಗಿಡೋದಕ್ಕೆ ನಾವು ಡೇ ಕ್ರೀಮನ್ನು ಅಪ್ಲೈ ಮಾಡ್ತೀವಲ್ವ. ಡೇ ಕ್ರೀಮನ್ನೆಲ್ಲ ಲೈಟಾಗಿ ಅಪ್ಲೈ ಮಾಡಿ ಕೊನೆಗೆ ನೀವು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡುವಂಥದ್ದು. ಸನ್ಸ್ಕ್ರೀನ್ ಲೋಷನನ್ನು ಡಾಟ್ ಆಗಿ ತಗೊಂಡು ಒಂದು ಸ್ವಲ್ಪ ತಗೊಂಡು ಎಲ್ಲ ಕಡೆ ಈ ಥರ ಅಪ್ಲೈ ಮಾಡಿ ಅಪ್ವರ್ಡ್ ಇದರಿಂದ ನೀವು ಮಸಾಜ್ ಮಾಡ್ಕೋಬೇಕು. ಸನ್ಸ್ಕ್ರೀನ್ ಲೋಷನನ್ನು ಮುಖಕ್ಕೆ, ಕುತ್ತಿಗೆ ಭಾಗಕ್ಕೆ, ಭುಜಕ್ಕೆ, ಎಲ್ಲೆಲ್ಲ ಬಿಸಿಲಿಗೆ ಎಕ್ಸ್ಪೋಸ್ ಆಗುತ್ತೆ ಅಲ್ಲೆಲ್ಲ, ಹಾಗೆಯೇ ಕೈಗಳಿಗೆ ನೋಡಿ ಇಲ್ಲೆಲ್ಲ ನಾವು ಅಪ್ಲೈ ಮಾಡಿ ಕ್ಲೀನಾಗಿ ನಾವು ಅದನ್ನ ಬ್ಲೆಂಡ್ ಮಾಡಿ ಬಿಡಬೇಕಾಗುತ್ತೆ.
ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಿ 15 ನಿಮಿಷ ಬಿಟ್ಬಿಟ್ಟು ನಾವು ಬಿಸಿಲಿಗೆ ಓಡಾಡ್ಬೋದು. ತುಂಬ ಜಾಸ್ತಿ ಬಿಸಿಲಿರೋರು, ಇದು ಆ್ಯಕ್ಚುಲ್ ಆಗಿ ಇದರಲ್ಲಿ ನೋಡಿ SPF 30, SPF 50 ಅಂತ ಇರುತ್ತೆ. SPF 30 ಅಂತಂದರೆ ಲೈಟಾಗಿ ಬಿಸಿಲಿರೋ ಕಡೆ ಆಗುತ್ತೆ. ತುಂಬ ಜಾಸ್ತಿ ಬಿಸಿಲಿರೋ ಕಡೆ SPF 50 ಅಂದರೆ 50 ಬರುತ್ತಲ್ವ, ಅದನ್ನ ಉಪಯೋಗ ಮಾಡಬೇಕು. ಅಂದರೆ ಆಗ ಸನ್ನಿಂದ ಬಿಸಿಲಿಂದ ಜಾಸ್ತಿ ಪ್ರೊಟೆಕ್ಷನ್ ಕೊಡುತ್ತೆ. ಜಾಸ್ತಿ ಇರೋ ಕಡೆ ನಿಮಗೆ SPF 50 ಇರೋದು ಬೇಕಾಗುತ್ತೆ. ಲೈಟಾಗಿ ಬಿಸಿಲಿರೋ ಕಡೆ SPF 30 ಸಾಕು. ನಾನು SPF 30, ಅಂದರೆ ಬ್ಯಾಂಗ್ಳೂರಲ್ಲಿ ಅಷ್ಟೊಂದು ಇರಲ್ಲ, ಆದ್ದರಿಂದ SPF 30. ಈಗ ಮಾತ್ರ ಬಿಸಿಲು ಇನ್ನೂ ಜಾಸ್ತಿ ಇದೆ, ಇನ್ನೂ ಹೋಗ್ತಾ ನಾನು SPF 50 ತಗೋಬೇಕಾಗುತ್ತೆ. ಈಗ ನನ್ನ ಹತ್ರ ಇರೋದು SPF 30. ಈಗ ಬಿಸಿಲಿಗೆ ಓಡಾಡೋದಿದ್ರೆ ಇದು ಸಾಕು. ಇದನ್ನ ಹಚ್ಚಿಬಿಟ್ಟು 10-15 ನಿಮಿಷ ಬಿಟ್ಟು ನೀವು ಹೊರಗಡೆ ಹೋಗ್ಬೋದು. ಪೂರ್ತಿ ಡೇ ಬಿಸಿಲಿಗೆ ಇರೋದಿದ್ರೆ 5 ಗಂಟೆ ಬಿಟ್ಟು ಮತ್ತೆ ಇದನ್ನ ರೀಅಪ್ಲೈ ಮಾಡಬೇಕು. ಒಂದ್ಸರಿ ಅಪ್ಲೈ ಮಾಡಿಬಿಟ್ರೆ ಸಾಕಾಗಲ್ಲ. ಇಡೀ ದಿನ ಬಿಸಿಲಲ್ಲಿ ಇರ್ತೀರಿ ಅಂತಂದರೆ ಅಟ್ಲೀಸ್ಟ್ ನೀವು 5 ಅವರ್ಸ್ ಒನ್ಸ್ ರೀಅಪ್ಲೈ ಮಾಡಲೇಬೇಕು. ಆವಾಗಲೇ ನಿಮ್ಮ ಮುಖದ ಟೋನ್ ಅಥವಾ ಸನ್ ಟ್ಯಾನ್ ಆಗೋದು ಆಗಲ್ಲ. ನೀವು ಒಂದ್ಸರಿ ಅಪ್ಲೈ ಮಾಡಿ ಇನ್ನೇನಾಗಲ್ಲ ಅಂತ ಬಿಟ್ಟರೆ ಬೆವರಿಗೆ ಹೋಗಿರುತ್ತೆ, ಮತ್ತೆ ಡೈರೆಕ್ಟಾಗಿ ಬಿಸಿಲು ನಮ್ಮ ಮುಖಕ್ಕೆ ಬಿದ್ದಾಗ ಸನ್ ಟ್ಯಾನ್ ಆಗುತ್ತೆ. ಅಟ್ಲೀಸ್ಟ್ 3 ಗಂಟೆಗೆ ಒಂದ್ಸರಿ, 5 ಗಂಟೆಗೆ ಒಂದ್ಸರಿ ನೀವು ಇದನ್ನ ರೀಅಪ್ಲೈ ಮಾಡಿ. ಬಿಸಿಲಲ್ಲಿ ಇದ್ದರೆ ರೀಅಪ್ಲೈ ಮಾಡಬೇಕು. ಮನೆಯೊಳಗಡೆ ಇರೋರು ಕೂಡ ನಿಮಗೆ ಡೈರೆಕ್ಟಾಗಿ ಒಡೆಯುತ್ತೆ ಬಿಸಿಲು ಮನೆ ಒಳಗಡೆ ಅಂತಂದರೂ ಕೂಡ ನೀವು ಸ್ವಲ್ಪ ಲೈಟಾಗಿ ಸನ್ಸ್ಕ್ರೀನ್ ಲೋಷನನ್ನು ಹಚ್ಚೋದು ಈ ಟೈಮಲ್ಲಿ ತುಂಬ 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 ಉತ್ತಮ. ಇಲ್ಲದಿದ್ದರೆ ಸ್ಕಿನ್ ಕಪ್ಪಾಗುತ್ತೆ, ನಿಮ್ಮ ಒರಿಜಿನಲ್ ಟೋನ್ ಏನಿರುತ್ತೆ ಅದು ಹೋಗುತ್ತೆ. ಆದ್ದರಿಂದ ಆದಷ್ಟು ಹೊರಗಡೆ ಬಿಸಿಲಿಗೆ ಹೋಗಿ ಓಡಾಡುವಾಗ ಈ ಟೈಮಲ್ಲಿ ಖಂಡಿತವಾಗ್ಲೂ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡೋದನ್ನು ಮರಿಬೇಡಿ. ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಕ್ಲೀನಾಗಿ ಹೇಳಿದ್ದೇನೆ. ಇದು ಅಪ್ಲೈ ಮಾಡಿದ ನಂತರ ನೀವು ಬೇಕಾದರೆ ಕಾಂಪ್ಯಾಕ್ಟ್ ಪೌಡರ್ ಕೆಲವರಿಗೆ ಹಾಕುವಂಥ ಅಭ್ಯಾಸ ಇರುತ್ತೆ, ಲೈಟಾಗಿ ಹಚ್ಕೋಬೋದು. ಮೇಕಪ್ ಮಾಡಿದಾಗ ಯಾವ ಥರ ಸನ್ಸ್ಕ್ರೀನ್ ಲೋಷನ್ನ ಹಚ್ಕೋಬೇಕು ಅದಕ್ಕೆ ಬೇರೆ ಥರ ಸ್ಟೆಪ್ಸ್ ಇದೆ. ಅದನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ಹೇಳೋದಕ್ಕಾಗಲ್ಲ. ನಿಮಗೆ ಅಂದರೆ ಈ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಿಮಗೇನಾದರೂ ಇನ್ನಷ್ಟು ಮಾಹಿತಿಗಳು ಗೊತ್ತಿದ್ದರೆ ಅದನ್ನು ಕೂಡ ನನಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.